ಗುರು ಅಂತ ಹೇಳಿ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ.
ಹೌದು.
ಅದರ ಅಲ್ದಲೇ ನಗುರುವರಧಿಕಂ, ಗುರುಗಿಂತ ಜಗತ್ತಿನಲ್ಲಿ ಯಾರು ಸಹ ಇಲ್ಲ.
ಹ್ಞೂ ಹ್ಞೂ.
ಅದರಿಂದ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು.
ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ಸಹ ಗುರುವಿನ ಒಂದು
ಹಾಂ, ಹೌದು ಹೌದು, ಅವರ ಅದಕ್ಕೆ ದಯೆ ಬೇಕು ಅಂತ.
ದಯ ಬೇಕು. ಗುರುವಿನ ಅನುಗ್ರಹ ಇಲ್ಲದಿದ್ದರೆ ಜಗತ್ತಿನ ಎಲ್ಲವೂ ಶೂನ್ಯ ಅಂತ. ಅರಮುನಿದರೆ ಗುರು ಕಾಯುವನಲ್ಲದೆ ಗುರು ಮುನಿದರೆ ಜಗತ್ತಿನಲ್ಲಿ ಯಾರು ಕಾಯೋಲ್ಲ ಅಂತ ಹೇಳಿ.
ಹೌದು
ಪ್ರಾಯಶಃ ಒಂದ್ ಕಡೆ ಉಕ್ತಿ ಹೇಳ್ತದೆ ಸರ್, ಒಬ್ಬ ವೈದ್ಯ ಅಪ್ರಮಾಣಿಕನಾದ್ರೆ ಕೆಲವೊಂದು ರೋಗಿಗಳ ಪ್ರಾಣ ಹೋಗ್ತದೆ.
ಹೌದು
ಆಮೇಲೆ ಕೆಲವೊಬ್ಬ ಇಂಜಿನಿಯರ್ ಅಪ್ರಮಾಣಿಕನಾದ್ರೆ ಕೆಲವೊಂದು ಬಿಲ್ಡಿಂಗ್ಗಳು ಬಿದ್ದು ಹೋಗ್ತದೆ.
ಹೌದು
ಆದರೆ ಒಬ್ಬ ಶಿಕ್ಷಕ ಏನಾದ್ರು ಅಪ್ರಮಾಣಿಕನಾದ್ರೆ ಇಡೀ ಮಾನವ ಜನಾಂಗವೇ ಸರ್ವನಾಶವಾಗ್ತದೆ ಅಂತಕ್ಕಂಥದ್ದಿದೆ.
ಹೌದು ಹೌದು ಹೌದು, ನಿಜ ಇದು.
ಅಂತ ಗುರುತರವಾಗಿರ್ತಕ್ಕಂಥ ಒಂದು ಹುದ್ದೆಯಿಂದ ತಾವೀಗಾಗಲೇ ಸಂಪೂರ್ಣವಾಗಿರ್ತಕ್ಕಂತಹ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿ ಪ್ರಾಯಶಃ ಒಂದು 20 ವರ್ಷ, 2 ದಶಕಗಳ 20 ವರ್ಷಗಳ ಕಾಲ ತಾವು ಈಗಾಗಲೇ ತಮ್ಮ ನಿವೃತ್ತಿಯ ಜೀವನವನ್ನು ಕಳೆದಿದ್ದೀರಿ.
ಹೌದು, 20 20 20 ವರ್ಷ.
ತುಂಬು ಸಂಸಾರದಲ್ಲಿ ಕುಟುಂಬ, ಈಗಾಗಲೇ ದಾಕ್ಷಾಯಣಮ್ಮನವರು ತಮ್ಮ ಧರ್ಮಪತ್ನಿಯಾಗಿ, ಆಮೇಲೆ ಪುಷ್ಪಕ್ಕ ನಮಗೆಲ್ರಿಗೂ ಸಹ ಬಹಳ ಅಚ್ಚುಮೆಚ್ಚಿನ ಅಕ್ಕಯ್ಯ, ರಘು ನಾನು ತಮ್ಮ ಹಿರಿಯ ಮಗ ರಘು ನಾನು ಸಹಪಾಠಿಗಳಾಗಿ ಇದೇ ಮನೆಯಲ್ಲಿ ಓದ್ಕೊಂಡಿರ್ತಕ್ಕಂಥದ್ದು, ತಮ್ಮ ಮಾರ್ಗದರ್ಶನದಲ್ಲಿ ತಮ್ಮ ಒಂದು ಕಣ್ಣುಗಾವಲಲ್ಲಿ ಬೆಳೆದಂಥ ನಾವು ಮಕ್ಕಳುಗಳು ಸರ್.
ಹೌದು. ಹ್ಞೂ. ಹೌದು
ಈಗ ತಾವು ವೃದ್ಧಾಪ್ಯದಲ್ಲಿ ವಯೋಸಹಜವಾಗಿರ್ತಕ್ಕಂಥ ಕೆಲವೊಂದು ಆರೋಗ್ಯದ ನ್ಯೂನ್ಯತೆ ತಮ್ಮಲ್ಲೂ ಇದೆ.
ಹೌದು ಹೌದು.
ಆದರೆ ನಮ್ಮ ಅನಿಸಿಕೆ ಏನು ಅಂತಂದರೆ, ಗುರುವಿಗೆ ಒಂದು ಅರ್ಪಣೆ ನಮ್ಮಲ್ಲಿ ಮನೋಭಾವ ಇರಬೇಕು, ಸ್ಮರಣೆ ಇರಬೇಕು.
ಹ್ಞೂ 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 ಹ್ಞೂ.
ಅವರನ್ನು ನೆನೆಸ್ಕೊಳ್ತಾ ನೆನೆ ತುತ್ತ ನಿತ್ತವರ ನೆನೆ ನೆರಳ ಕೊಟ್ಟವರ ಅನ್ನುವ ಕವಿವಾಣಿಯಂತೆ
ಅಲ್ಲ, ಇವೆಲ್ಲ ಒಳ್ಳೆ ಕಾರ್ಯಗಳು.
ಇವುಗಳನ್ನೆಲ್ಲ ತಾವು ಹೇಳ್ಕೊಟ್ಟಿರ. ತಮ್ಮ ಮಾರ್ಗದರ್ಶನದಲ್ಲಿ ನಾವು ಇದುವರೆಗೂ ಸಹ ಬೆಳೆದಿದ್ದೀವಿ. ಆಮೇಲೆ ಅದನ್ನೇ ನೋಡ್ಕೊಂಡು ಕಲ್ತಿದ್ದೀವಿ. ಈಗ ಇರಬೇಕು ನಾವು. ನಿಮ್ಮ ತತ್ವಾದರ್ಶಗಳು ನಮಗೆ ಯಾವಾಗಲೂ ಸಹ ಪಾಲನೆ ಆಗಬೇಕು ಅಂತ ಹೇಳ್ತೀವಿ ಸರ್.
ಹ್ಞೂ
ಈಗಾಗಲೇ ತಾವು ಹೇಳಿದ್ರಿ, ತಂದೆ ನರಸಿಂಹಶಾಸ್ತ್ರಿಗಳು ಅಂತೇಳಿ, ತಾಯಿ ಭಾಗೀರಥಮ್ಮನವರು.
ಹ್ಞೂ. ಹೌದು.
ತಮ್ಮ ಜನನ 14/2.